ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ನಾವು ಧರ್ಮಸ್ಥಳಕ್ಕೆ ಬಂದಿದ್ದೇವೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ K S R T C bus stand. ಸ್ನೇಹಿತರೆ, ಈ ಒಂದು ಧರ್ಮಸ್ಥಳಕ್ಕೆ ಕರ್ನಾಟಕದಾದ್ಯಂತಹ ಮೂಲೆ ಮೂಲೆಯಿಂದಲೂ ಪ್ರತಿಯೊಂದು ಜಿಲ್ಲೆಯಿಂದಲೂ ಸಹಿತ ಸಾರಿಗೆ ವ್ಯವಸ್ಥೆ K S R T C ಬಸ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಅತ್ಯದ್ಭುತವಾದಂತಹ ವಿಶಾಲವಾದಂತಹ ಈ ಒಂದು K S R T C bus stop. ಸುಮಾರು ಬಸ್ಗಳು ಈ ಒಂದು ಸ್ಥಳಕ್ಕೆ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸ್ನೇಹಿತರೆ, ನಾವು ಮುಖ್ಯವಾಗಿ ಈ ಒಂದು ಧರ್ಮಸ್ಥಳದ ಕಿರು ಪರಿಚಯವನ್ನು ನಾವು ನೋಡುವುದಾದರೆ, ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿಯ ನದಿಯ ದಡದಲ್ಲಿರುವಂತಹ ದೇವಾಲಯ ಶ್ರೀ ಮಂಜುನಾಥನ ಒಂದು ಸನ್ನಿಧಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತಂದು ತಿಳಿಸ್ಬೋದು ಸ್ನೇಹಿತರೆ. ಬನ್ನಿ, ಆ ಒಂದು ಕಿರು ಪರಿಚಯನ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ನಾವು ಸಾರಿಗೆ ವ್ಯವಸ್ಥೆ ನೋಡುವುದಾದರೆ ಪಲ್ಲಕ್ಕಿ bus K S R T ಸ್ನೇಹಿತರೆ, ಇದು ಧರ್ಮಸ್ಥಳ ಟು ಬೆಂಗಳೂರಿಗೆ ನಾನ್ ಎ ಸಿ ಬಸ್ಸು. ಇದೇ ರೀತಿಯಾಗಿ ಸುಮಾರು ಬಸ್ಸುಗಳನ್ನು ನಾವು ಈ ಒಂದು K S R T C bus ಸ್ಟ್ಯಾಂಡಲ್ಲಿ ನಾವು ನೋಡ್ಬೋದು. ಪ್ರತಿಯೊಂದು ಅಂಕಣದಿಂದ ಸಹಿತ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಿಗೆ ಈ ಒಂದು ಸಾರಿಗೆ ವ್ಯವಸ್ಥೆ ಉತ್ತಮವಾಗಿದೆ ಸ್ನೇಹಿತರೆ. ನಾವು ಧರ್ಮಸ್ಥಳವನ್ನು ಮುಖ್ಯ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಸರ್ಕಾರ K S R T C ಖಾಸಗಿ ಹಾಗೂ ಇತರೆ ಖಾಸಗಿ ಬಸ್ಗಳು ಹಾಗೂ K S R T C ಬಸ್ಗಳು ಈ ಒಂದು ಸಂಪರ್ಕವನ್ನು ಕಲ್ಪಿಸಿ ಕೊಡುತ್ತದೆ. ರೈಲು ಮಾರ್ಗ ನಾವು ನೋಡುವುದಾದರೆ ಪುತ್ತೂರು ರೈಲ್ವೆ ನಿಲ್ದಾಣವು ಧರ್ಮಸ್ಥಳಕ್ಕೆ ಹತ್ತಿರದ ರೈಲ್ವೆ ಜಂಕ್ಷನ್ ಆಗಿದೆ. ಇದು ಸುಮಾರು ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿಯಾಗಿ ಹತ್ತಿರದಲ್ಲಿ ಸುಬ್ರಹ್ಮಣ್ಯ ರೈಲ್ವೆ ಹತ್ತಿರವಾದಂತಹ ಒಂದು ರೈಲ್ವೆ ನಿಲ್ದಾಣವಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ರೈಲು ನಿಲ್ದಾಣವು ಭಾರತದ ಎಲ್ಲ ಪ್ರಮುಖ ನಗರಗಳು ಮತ್ತು ಪಟ್ಟಣಗಳಿಗೆ ಉತ್ತಮ ಸಂಪರ್ಕವನ್ನು ಕಲ್ಪಿಸುತ್ತದೆ. ಪ್ರಯಾಣಿಕರು ಮಂಗಳೂರಿನಿಂದ ಧರ್ಮಸ್ಥಳವನ್ನು ತಲುಪಲು ಟ್ಯಾಕ್ಸಿ, ಕ್ಯಾಬು ಹಾಗೂ ಬಸ್ಗಳ ಮುಖಾಂತರ ಬರಬಹುದು. ಇಲ್ಲಿನ ವಿಮಾನ ನಿಲ್ದಾಣ ನಾವು ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಮಂಗಳೂರಿನ ವಿಮಾನ ನಿಲ್ದಾಣ ಅತ್ಯಂತ ಅದ್ಭುತವಾಗಿ ಹತ್ತಿರವಾಗಿದೆ ಸ್ನೇಹಿತರೆ.
ಅದರ ಜೊತೆಗೆ ಇಲ್ಲಿಗೆ ಸಂಪರ್ಕ ಕಲ್ಪಿಸುವಂತಹ ವಿಮಾನ ನಿಲ್ದಾಣಗಳೆಂದರೆ ಮುಂಬೈ, ಬೆಂಗಳೂರು, ಗೋವಾ, ಕೊಚ್ಚಿ, ಕ್ಯಾಲಿಕೆಟ್ ಹಾಗೂ ಇತರ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಈ ಒಂದು ಸ್ಥಳಕ್ಕೆ ಸಂಪರ್ಕವನ್ನು ಕಲ್ಪಿಸಿಕೊಡುತ್ತವೆ. ನೋಡಿ ಸ್ನೇಹಿತರೆ, ಈ ಒಂದು ಧರ್ಮಸ್ಥಳಕ್ಕೆ ಕೆ ಎಸ್ ಆರ್ ಕಲ್ಯಾಣ ಕರ್ನಾಟಕ ಸಾರಿಗೆ ಉತ್ತಮ ಸೇವೆ ಕಲ್ಪಿಸುತ್ತದೆ. ಸ್ನೇಹಿತರೆ, ನಾವು ಹೋದಂತಹ ಸಂದರ್ಭದಲ್ಲಿ ಈ ಒಂದು ಕರ್ನಾಟಕದ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಕಲ್ಪಿಸುವುದರಿಂದ ತುಂಬ ಜನ ಪ್ರತಿಯೊಂದು ಜಿಲ್ಲಾ ತಾಲೂಕುಗಳಿಂದ, ಗ್ರಾಮಗಳಿಂದ ಮಹಿಳೆಯರು ಹೆಚ್ಚಾಗಿ ಈ ಒಂದು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಲು ತುಂಬ ಜನ ಬರ್ತಾ ಇದ್ದಾರೆ. ನೀವು ಮುಂದೆ ಆ ಒಂದು ಬಂದಂತಹ ಭಕ್ತಾದಿಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ ಸ್ನೇಹಿತರೆ. ಈ ಒಂದು ಧರ್ಮಸ್ಥಳದ ಪ್ರಮುಖ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಮಾರ್ಗ ಇರ್ಬೋದು, ಇದೇ ಮಾರ್ಗವಾಗಿ ಹೋಗಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಸ್ಟ್ಯಾಚ್ಯೂ ಕೆಳಗಡೆ ತುಂಬ ದೂರ ಇರೋದರಿಂದ ಆಟೋ ಮತ್ತು ಕ್ಯಾಬ್ಗಳನ್ನು ಬುಕ್ ಮಾಡ್ಕೊಂಡು ಹೋಗ್ಬೋದು. ಕೆಲವರೆಲ್ಲ ನಡ್ಕೊಂಡು ಸಹಿತ ಹೋಗ್ತಾ ಇರ್ತಾರೆ. ಅದೇ ರೀತಿಯಾಗಿ ಸಾರಿಗೆ ವ್ಯವಸ್ಥೆ ಇರೋದ್ರಿಂದ ಸಾರಿಗೆ K S R T C ಬಸ್ಗಳನ್ನು ಅನುಸರಿಸುತ್ತಾರೆ. ಇದು ಎರಡನೇ ಬಸ್ ಸ್ಟ್ಯಾಂಡು, ಚಿಕ್ಕ ಬಸ್ ಸ್ಟ್ಯಾಂಡು ಸ್ನೇಹಿತರೆ. ಇದೇ ಮಾರ್ಗವಾಗಿ ನಾವು ಮುಂದೆಗಡೆ ಹೋದರೆ ನೋಡ್ತಾ ಇರ್ಬೋದು, ಈ ಒಂದು ಸಾರಿಗೆ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಮಹಿಳೆಯರೇ ಕಾಣಸಿಗುವುದು ತುಂಬ ನೋಡಿದ್ದೀರಿ ಸ್ನೇಹಿತರೆ. ಧರ್ಮಸ್ಥಳದಲ್ಲಿ ಈ ಒಂದು ಬಸ್ಗಳಿಗಾಗಿ ಕಾದು ಕುಳಿತಂತಹ ಮಹಿಳೆಯರು ನೀವು ನೋಡ್ತಾ ಇರ್ಬೋದು. ಪ್ರತಿಯೊಂದು ಬಸ್ಸುಗಳು ಸಹಿತ ರಶಲ್ಲಿ ಬರುತ್ತೆ, ರಶಲ್ಲಿ ಹೋಗುತ್ತೆ. ಹಂಗಾಗಿ ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರವೇಶ ದ್ವಾರ ಬಾಗಿಲನ್ನು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಶ್ರೀ ಡಿ ರತ್ನವರ್ಮ ಹೆಗ್ಡೆಯವರು ನಿರ್ಮಾಣ ಮಾಡಿದ್ದರೆಂಬ ಮಾಹಿತಿ ಇದೆ ಸ್ನೇಹಿತರೆ. ಈ ಒಂದು ರಸ್ತೆ ಬೆಂಗಳೂರಿಗೆ ಹೋಗುವಂತಹ ರಸ್ತೆ ಮಾರ್ಗವಾಗಿದೆ. ನಾವು ದರ್ಶನಕ್ಕೆ ಹೋದಂತಹ ಸಂದರ್ಭದಲ್ಲಿ ಸ್ನೇಹಿತರೆ, ಈ ಒಂದು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಲು ಫ್ರೀ ದರ್ಶನವೂ ಇದೆ ಸ್ನೇಹಿತರೆ. ಅದಕ್ಕೆ ತುಂಬ ಜನ ಕ್ಯೂ ಇರುತ್ತೆ. ಸೊ ಹಾಗಾಗಿ ಎರಡು ನೂರು ರೂಪಾಯಿಗಳ ಒಂದು ಟಿಕೆಟನ್ನು ತೆಗೆದುಕೊಂಡರೆ ಸುಮಾರು ಒಂದರಿಂದ ಎರಡು ಗಂಟೆ ಸುಮಾರಿಗೆ ಒಂದು ದರ್ಶನವನ್ನು ಪಡೆಯುವಂತಹ ಮಾರ್ಗ. ಅತಿ ಹೆಚ್ಚಿನದಾಗಿ ಈ ಒಂದು ಜನ ಇರುವುದರ ಕಾರಣಕ್ಕೆ ಸುಮಾರು ಗಂಟೆಗಳ ಕಾಲ ಈ ಒಂದು ದರ್ಶನ ಪಡೆದುಕೊಳ್ಳಲು ಕ್ಯೂಗಳಲ್ಲಿ ಸುಮಾರು ಸಂಖ್ಯೆಯ ಜನರು ದರ್ಶನ ಪಡೆದುಕೊಳ್ಳಲು ಕ್ಯೂ ಅಲ್ಲಿ ನಿಂತಿದ್ದಾರೆ ಸ್ನೇಹಿತರೆ. ನಾವು ಆ ಒಂದು ಸಮಯದಲ್ಲಿ ಹೋದಂತಹ ಕಂಡು ಬಂದಂತಹ ಜನ ಜಂಗುಳಿ ಸ್ನೇಹಿತರೆ, ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಶ್ರೀ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದುಕೊಂಡಂತಹ ಭೇಟಿಯಾದಂತಹ ಭಕ್ತಾದಿಗಳು ಕಾಮೆಂಟ್ ಮಾಡಿ. ಯಾಕಂದರೆ ನಾವು ಸುಮಾರು ಎರಡು ಗಂಟೆಗಳ ಕಾಲ ಈ ಒಂದು ಕ್ಯೂ ಅಲ್ಲಿ ಕುಳಿತುಕೊಂಡೆವು. ಈ ಒಂದು ದಾರಿ ಮಾರ್ಗದಲ್ಲಿ ಕುಳಿತುಕೊಳ್ಳಲು ಆಸನಗಳು, ಕುಡಿಯಲು ನೀರು ಹಾಗೂ ಜನಸಂಖ್ಯೆ ಹೆಚ್ಚಿರುವುದರಿಂದ ಸೆಕೆಯಾಗುವ ಕಾರಣ ಫ್ಯಾನ್ಗಳನ್ನು ಸಹಿತ ಫಿಟ್ಟಿಂಗ್ ಮಾಡಲಾಗಿದೆ ಸ್ನೇಹಿತರೆ. ಮುಗಿಸ್ಕೊಂಡು ನಾವು ಹೊರಗಡೆ ಬಂದೇವೆ. ಇಲ್ಲಿಂದ ಸಿಟಿಯ ಹೊರಗಡೆ ಇಲ್ಲಿ ಸುಮಾರು ಉಳಿದುಕೊಳ್ಳಲು ವಸತಿ ಗೃಹಗಳು ದೇವಸ್ಥಾನದವೇ ಆಗಿದ್ದಾವೆ. ಅತಿ ಕಡಿಮೆ ದರದಲ್ಲಿ ಸಹಿತ ವಸತಿ ಗೃಹಗಳಿದ್ದಾವೆ, ಸಂಪರ್ಕಿಸಬಹುದು. ನೋಡಿ, ಈ ಒಂದು ಎಚ್ ಎಮ್ ಟಿ ವಾಚ್ ಕ್ಲಾಕನ್ನು ಹಾಕಿದ್ದಾರೆ. ಸುಮಾರು ಹಳೆಯ ಕಾಲದ ಒಂದು ಎಚ್ ಎಮ್ ಟಿ ವಾಚನ್ನು ನಾವು ಈಗ ಕಾಣುವುದಿಲ್ಲ, ಹಾಗಾಗಿ ಹಳೆಯ ಕಾಲದ ಎಚ್ ಎಮ್ ಟಿ ವಾಚ್ ಹಾಕಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ಈಗಿನ ಕಾಲದಲ್ಲೂ ಸಹಿತ ಎಚ್ ಎಮ್ ಟಿ ವಾಚನ್ನು ಬಳಸುತ್ತಿರೋರು ಕಾಮೆಂಟ್ ಮಾಡಿ ಹಾಗೂ ಯಾವ ಜಿಲ್ಲೆಯಿಂದ ಮಾಡ್ತಿದ್ದೀರ ನಮ್ಮ ಜಿಲ್ಲೆಯನ್ನು ಮೆನ್ಷನ್ ಮಾಡಿ. ಸ್ನೇಹಿತರೆ, ಹೊಸದಾಗಿ ಬಂದಂತಹ ಧರ್ಮಸ್ಥಳಕ್ಕೆ ಈ ಒಂದು ಕ್ಯಾಬ್ ಡ್ರೈವರ್, ಕಾರ್ ಡ್ರೈವರ್ಗಳಿಗೆ ಸೂಚನಾ ಫಲಕಗಳನ್ನು ಹಾಕಿದ್ದಾರೆ. ಅವುಗಳನ್ನು ವೀಕ್ಷಣೆ ಮಾಡಿಕೊಂಡು ನೀವು ಯಾವ ಕಡೆ ಹೋಗಬೇಕೆಂದು ನೀವು ಹೋಗಬಹುದು. ಇಲ್ಲಿಂದ ಒಂದು ಒಳ್ಳೆ ವ್ಯೂ ಇದೆ ಸ್ನೇಹಿತರೆ. ನಾವು ಒಂದು ನಾಲ್ಕು ಐದು ಗಂಟೆ ಸಮಯದಲ್ಲಿ ಒಂದು ಭೇಟಿ ಕೊಟ್ಟಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಈ ಒಂದು ಸಮಯದಲ್ಲಿ ದೇವಸ್ಥಾನಕ್ಕೆ ಬರುವಂತಹ ಸಾವಿರಾರು ಭಕ್ತಾದಿಗಳು ಹಾದು ಹೋಗ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಸ್ನೇಹಿತರೆ, ಬಲಗಡೆಯಲ್ಲಿ ಒಂದು ಒಳ್ಳೆಯ ಉತ್ತಮವಾದಂತಹ ಒಂದು ಪಾರ್ಕ್ ಇದೆ. ಆ ಒಂದು ಪಾರ್ಕನ್ನು ನೀವು ಉಪಯೋಗಿಸಿಕೊಳ್ಬಹುದು. ಒಮ್ಮೆ ಆ ಸ್ಥಳಕ್ಕೆ ಭೇಟಿ ಕೊಡಿ. ಈ ಒಂದು ವಿಡಿಯೋದಲ್ಲಿ ಸಂಜೆಯ ಸಮಯದಲ್ಲಿ ಯಾವ ರೀತಿ ಧರ್ಮಸ್ಥಳದ ಒಂದು ವಿದ್ಯುತ್ ಅಲಂಕಾರಗಳಿಂದ ಆಗುತ್ತದೆ ಎಂಬುದ್ರ ಬಗ್ಗೆ ಮುಂದೆ ತೋರಿಸ್ಕೊಂಡು ಬರ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ವಿಶಾಲವಾದಂತಹ ರಸ್ತೆಗಳು ಹಾಗೂ ಉತ್ತಮವಾದಂತಹ ವಾತಾವರಣ. ಈ ಒಂದು ಸ್ಥಳಕ್ಕೆ ಬಂದಂತಹ ಭಕ್ತಾದಿಗಳು ಈ ರೀತಿ ವಸತಿ ಗೃಹಗಳನ್ನು ತೆಗೆದುಕೊಂಡು ಹಾಲ್ಟ್ ಮಾಡುವಂತಹ ಸ್ಥಳವಾಗಿದೆ. ಸ್ನೇಹಿತರೆ, ಸಂಜೆಯ ಸಮಯದಲ್ಲಿ ಮನೆಗಳಿಗೆ ಬೇಕಾಗುವಂತಹ ದಿನಸಿಗಳನ್ನು, ಆಟಿಕೆಗಳನ್ನು, ವಸ್ತುಗಳನ್ನು ಉತ್ತಮ ಮಾರುಕಟ್ಟೆಯ ಬಜಾರ್ ಅಂತಂದೇ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಸ್ಥಳಗಳಲ್ಲಿ ಕೊಂಡುಕೊಟ್ಟಂತಹ ವಸ್ತುಗಳನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಬಂದಂತಹ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಈ ಒಂದು ಸ್ಥಳದಲ್ಲಿ ಪ್ರತಿಯೊಂದು ಮನೆಗೆ ಬೇಕಾಗುವಂಥ ವಸ್ತುಗಳನ್ನು ಇಲ್ಲಿ ಕೊಂಡುಕೊಳ್ಬೋದು. ಹಾಗಾಗಿ ಬರುವವರು ಹೋಗುವವರ ಸಂಖ್ಯೆ ಹೆಚ್ಚಾದ ಕಾರಣ ಇಲ್ಲಿನ ಸಿಬ್ಬಂದಿ ವರ್ಗದವರು ಬ್ಯಾರಿಕೇಡ್ಗಳನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಿಗೆ ಆಟಿಕೆಗಳು, ಮಹಿಳೆಯರಿಗೆ ಬೇಕಾಗುವಂತಹ ಕಿಟ್ಗಳು ಹಾಗೂ ಪ್ರತಿಯೊಬ್ಬರಿಗೂ ಸಹಿತ ಈ ಒಂದು ಅಂಗಡಿಗಳಲ್ಲಿ ಸಂಜೆಯ ಸಮಯದಲ್ಲಿ ಆಗುವಂತಹ ಮಾರುಕಟ್ಟೆ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿ, ಇಲ್ಲಿನ ಒಂದು ವಾತಾವರಣ ಹೇಗಿರುತ್ತೆ ಅಂದರೆ ತುಂಬ ಸೆಕೆ ಆಗ್ತಾ ಇರುತ್ತೆ. ಪ್ರತಿ ದಿನಕ್ಕೆ ಎರಡು ಬಾರಿ ಮೂರು ಬಾರಿ ಜಳಕ ಮಾಡಿಕೊಂಡರೂ ಸಹಿತ ಇಲ್ಲಿನ ಸೆಕೆ ತುಂಬ ಹೆಚ್ಚಾಗಿರೋ ಕಾರಣ ಬಿಸಿಲು ಗಾಳಿಯಿಂದ ಬಂದಂತಹ ಸಾರ್ವಜನಿಕರಿಗೆ ತುಂಬ ಸೆಕೆಯಾದ ಕಾರಣ ಬರೀ ಬನಿನಲ್ಲೇ ಅಡ್ಡಾಡುವಂತಹ ಸಂದರ್ಭಗಳು ಕಾಣು ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ದರ್ಶನವನ್ನು ಮುಗಿಸಿಕೊಂಡು ಬರ್ತಿರುವಂತಹ ಭಕ್ತಾದಿಗಳನ್ನು ನೀವು ನೋಡ್ತಾ ಇದ್ದೀರಿ. ಏಕೆಂದರೆ ಆರು ಗಂಟೆಗೆ ದೇವಸ್ಥಾನ ಮುಚ್ಚುವ ಸಮಯ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಅದೇ ರೀತಿಯಾಗಿ ಈ ಒಂದು ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಭಕ್ತಾದಿಗಳಾಗಿದ್ದಲ್ಲಿ ಕಮೆಂಟ್ ಮಾಡುವ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ಸ್ನೇಹಿತರಿಗೆ.